Audio Jungle.
ಪ್ರಸ್ತುತ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಮೌಲ್ಯಗಳು ಕುಸಿಯುತ್ತಿದ್ದು ಆತಂಕದ ವಿಚಾರವಾಗಿದೆ. ಅದೇ ರೀತಿ ಯಾವ ಕ್ಷೇತ್ರದಲ್ಲಿಯೂ ಸಹ ಜನರಿಗೆ ಸ್ಪಂದನೆ ಸಿಗುತ್ತಿಲ್ಲ. ಹೀಗಾಗಿ ಸಿದ್ದರಾಮಯ್ಯ ಅವರು ಮೂಡಾದಲ್ಲಿ ಯಾವುದೇ ತಪ್ಪನ್ನು ಮಾಡಿಲ್ಲ, ಅವರು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಹೀಗಾಗಿ ಅವರು ಸಿಎಂ ಸ್ಥಾನದಿಂದ ಕೆಳೆಯುವ ಇಳಿಯುವಂತಹ ಅವಶ್ಯಕತೆಯೂ ಇಲ್ಲ. ಹೀಗಾಗಿ ಮೂಡ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಅವರೇ ಹೇಳಿದ್ದಾರೆ, ಅದು ಕಾನೂನು ಪ್ರಕಾರವಾಗಿದ್ದು ಇದರಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯಾದಂತಹ ತಪ್ಪು ಮಾಡಿಲ್ಲ. ಹೀಗಾಗಿ ಜನ ಇದನ್ನು ಸ್ಪಂದಿಸಿದ್ದಾರೆ. ಇದಕ್ಕೆ ಜೆ ಡಿ ಎಸ್ ಹಾಗೂ ಬಿಜೆಪಿ ವಿಪಕ್ಷಗಳು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದು ರಾಜ್ಯ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಬರುವಂತೆ ಮಾಡುತ್ತಿದ್ದಾರೆ ಎಂದು ಆರ್ ವಿ ದೇಶಪಾಂಡೆ ಅವರು ತಿಳಿಸಿದರು. ಇನ್ನು ಇದೇ ವೇಳೆ ಮೈಸೂರಿನಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ನಷ್ಟವಾಗುವುದಿಲ್ಲ. ಕೊಂಚ ಆರ್ಥಿಕ ವ್ಯವಸ್ಥೆ ತೊಂದರೆ ಆಗಿದ್ದರೂ ಸಹ ಅದನ್ನು ನಿಭಾಯಿಸುವ ಶಕ್ತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇದೆ ಎಂದು ಅವರು ಇದೇ ವೇಳೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗಳ ಬಗ್ಗೆ ಮಹತ್ವವಾದ ವಿಚಾರಗಳನ್ನು ತಿಳಿಸಿದರು.
ಕೇವಲ ರಾಜಕಾರಣ ಅಷ್ಟೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು
ಹಲೋ,
ಮೌಲ್ಯಗಳು ಕಡಿಮೆ ಆಗ್ತಾ ಇವೆ. ಹಾಗಾಗಿ ರಾಮಕೃಷ್ಣ ಆಶ್ರಮ ಅಂತ ಸಂಸ್ಥೆಗಳು ಬೆಳಿಬೇಕು. ಈ ಮಾರ್ಗದರ್ಶನ ಅವಶ್ಯಕತೆಯೂ ಅದೇ.
ಒಂದು
ಅದರಲ್ಲಿ ಯುವಕರಿಗೆ ಹೆಚ್ಚಿನ ಮಾರ್ಗದರ್ಶನ ಅವಶ್ಯಕತೆ.
ಈ ಮುಡಾ ಹಗರಣದಲ್ಲೂ ಕೂಡ ಸಿಎಂ ಅವರ ಹೆಸರು ಕೇಳಿ ಬರ್ತಾ ಇದೆ.
ನೋಡಪ್ಪ, ಏ ನಿಮ್ಮ ನೀವು ಮೈಸೂರದವರು, ಸಿದ್ದರಾಮಯ್ಯ ಮೈಸೂರದವರು.
ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಸರ್.
ಸಿದ್ದರಾಮಯ್ಯ ಬಗ್ಗೆ ಯಾವುದೋ ತಪ್ಪೇನಾರ ಮಾತು ಕೇಳಿದ್ರಿ ನೀವು? ಅವ್ರು ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಯಾವ ತಪ್ಪು ಹೆಜ್ಜೆ ಹಾಕಿಲ್ಲ. ಹಾಗಾಗಿ ಎಲ್ಲ ಏನೋ ನಡೀತಾ ಇರ್ತೈತೆ. ಹಗರಣೆ ಪ್ರಶ್ನೆಯಲ್ಲಿ ಬಂತಲ್ಲೇ ಏನು ಕಳ ಕಳ್ತನ ಮಾಡಿ ಅವ್ರ ಮಿಸಸ್ರಲ್ಲಿ ಸೈಟ್ ಕೊಟ್ಟಾರ? ಕೇಳುವುದ್ರ ಬುಡ ಕೇಳ್ರಿ, ಬುಡಾಗ ಯಾಕೆ ಕೇಳುದ್ರ, ನೀವು ಯಾಕೆ ಕೊಟ್ರಿ ಅಂತ. ಅವ್ರ ಜಮೀನು ಅಕ್ವೈರ್ ಆಗಿತ್ತು, ಹಾಗಾಗಿ ಬುಡ ಅವರು ಕೊಡ್ತೇವೆ ಅಂತ ಹೇಳಿದರು. ಅವ್ರ ಮಿಸಸ್ ಹೆಸರಿನಲ್ಲಿ ತಗೊಂಡ್ರು. ಹಾಗೆ ನನಗೇನು ಏನು ತಪ್ಪು ಕಾಣಿಸೋದಿಲ್ಲ.
ಇಲ್ಲ, ಹದಿನಾಲ್ಕು
ಸರ್, ಇಷ್ಟೆಲ್ಲ ಹಗರಣ ನಡೆದಿದೆ ಸರ್, ನಾಲ್ಕು ಸಾವಿರ ಐದು ಸಾವಿರ ಕೋಟಿ ಅಂತ.
ಹದಿನಾಲ್ಕು
ಆದರೂ ಕೂಡ ಅಧಿಕಾರಿಗಳ ರಕ್ಷಣೆ ಆಗ್ತಾ ಇದೆ ಇದೆಲ್ಲವನ್ನು.
ಯಾ ಯಾ ಯಾರು ನಾಲ್ಕಾಯ್ತು ನಾಲ್ಕಾಯ್ತು
ಸರ್, ಈಗ ಮೂಡ ಆಯುಕ್ತರಾಗಿದ್ದಂಥವ್ರನ್ನ ಈಗ ಸಸ್ಪೆಂಡ್ ಮಾಡಿದ್ರು, ಅಂದ್ರೆ ವರ್ಗಾವಣೆ ಮಾಡಿದ್ರು, ಅಥವಾ ಸ್ಥಳ ತೋರಿಸಿರ್ಲಿಲ್ಲ. ಈಗ ಅವ್ರನ್ನ ಹಾವೇರಿಯ ವಿ ವಿ ಕುಲ ಸಚಿವರಾಗಿ ವರ್ಗಾವಣೆ ಮಾಡಿದ್ದಾರೆ.
ಒಂದು ಸಸ್ಪೆಂಡ್ ಮಾಡಲಿಲ್ಲ.
ನನಗೇನು ಗೊತ್ತಿಲ್ಲ ನೋಡಿ. ಯಾವ ವರ್ಗಾವಣೆ ಯಾಕೆ ಆಗ್ತಿದೆ ಅದು ಸಿ ಸಿ ಎಮ್ದಿಂದ ಆಗ್ಬೇಕಂತೇನಿಲ್ಲ. ಕೆಲವು ವರ್ಗಾವಣೆ ಆ ಇಲಾಖೆ ಮಂತ್ರಿಗಳು ಮಾಡ್ತಾರೆ, ಕೆಲವರು ಸೆಕ್ರೆಟರಿ ಮಾಡ್ತಾರೆ, ಗೊತ್ತಲ್ಲ? ಗೊತ್ತು ತಿಳ್ಕೊಳ್ರಿ ಯಾರು ಮಾಡಿದಾರಂತ.
ಅಲ್ಲ, ಗೊತ್ತಾಯ್ತು. ಯಾಕಂದ್ರೆ ಹದಿನಾಲ್ಕು ಸೈಟು ಒಂದ್ ಕಡೆ ಆದ್ರೆ ಸರ್, ಮುಡಾದಲ್ಲಿ ಸಾವಿರಾರು ಕೋಟಿ ಹಗರಣಕ್ಕೆ ನಿಮ್ಮ ಸ್ನೇಹಿತರು ಹಿರಿಯರಿದ್ದಾರೆ, ಅವ್ರಿಗೂ ಕೂಡ
ಅಲ್ಲ
ನೋಡ್ರಿ, ಮೂಡ ಆಗಲಿ, ಕೂಡ ಆಗಲಿ, ಬೆಳಗಾವಿ ಡೆವಲಪ್ಮೆಂಟ್ ಅಥಾರಿಟಿ ಆಗಲಿ, ಎಲ್ಲರ ಮಿಸ್ಅಪ್ರಾಪ್ರಿಯೇಷನ್ ಇದ್ದರೆ, ಮಿಸ್ಯೂಸ್ ಆಫ್ ಫಂಡ್ಸ್ ಇದ್ದರೆ, ಮಿಸ್ಯೂಸ್ ಆಫ್ ಪವರ್ ಇದ್ದರೆ ನೀವು ಸುಂಕ ಸಾವಿರಾರು ಕೋಟಿ ಅಂತ ಮಾತಾಡಬಾರ್ದು.
ಗೊತ್ತಿದೆ.
ಏನಿದೆ ಕೊಡಿ ನನ್ನ ಲಿಖಿತ, ನಾನು ಕೊಡಿ. ಈಗ ಈಗ ಹಾಗಲ್ರಿ ನೋಡಿ,
ಅಲ್ಲ ನಿಮ್ ಅಲ್ಲ ಸರ್, ನಿಮ್ಮ ಮಾದೇಗೌಡರು ಕೂಡ ಗೊತ್ತಿದೆ ಸರ್, ಎಲ್ಲವೂ ಕೂಡ
ಅಲ್ಲ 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 ಅದು ದೂರು ಕೊಟ್ಟಿದ್ದಾರೆ ಸರ್.
ಮಾದೇಗೌಡ ಗೊತ್ತಿದ್ರೆ ಸಂತೋಷ, ನಿಮ್ಗೆ ಗೊತ್ತು.
ಪ್ರತಿಯೊಂದು.
ನನ್ನ ಕಡೆ ಲಿಖಿತವಾಗಿ ಕೊಡಿ.
ಇಲ್ಲ
ನಾನೇ ನೀವು ಕೊಟ್ಟರೆ ನಾನೇ ಒಂದು ಪತ್ರ ಬರೀತೇನೆ ಸರ್ಕಾರಕ್ಕೆ, ಇದ್ರ ಬಗ್ಗೆ ವಿಚಾರಣೆ ಆಗ್ಬೇಕಂತ. ಸುಮ್ಕ ನೀವು ಏನು ಮನಸ್ಸು ಬಂದಾಗ ಸಾವಿರಾರು ಕೋಟಿ ಅಂದ್ರೆ ಏನು ಸಾವಿರಾರು ಕೋಟಿ ಯಾರು ನೋಡಿದಾರೆ? ಹಾಂ, ಸಾವಿರಾರು ಕೋಟಿ ಇದು ಏನು ಸಾವಿರಾರು ಕೋಟಿ?
ಅಲ್ಲ ಅಲ್ಲ ಆರೋಪ ಇರುವಂಥದ್ದು ಅಷ್ಟು ಇದೆ ಅಂತ ಸರ್.
ಅಲ್ಲ, ಐದು ಲಕ್ಷ ಚದು ಆರೋಪ ಇದೆ
ನಾಲ್ಕು ಒಂದೂವರೆ ಸಾವಿರ ಸೈಟ್ಗಳು.
ಏನು ಮಾತಾಡ್ತಾರೆ ನೋಡ್ರಿಪ್ಪ, ನನಗೇನು ಗೊತ್ತಿಲ್ಲ, ಸೈಟ್ ಬಗ್ಗೆ ಪ್ರಶ್ನೆ ಗೊತ್ತಿಲ್ಲ ನನಗೆ. ಇಲ್ಲೇ ನಾವು ಸೈಟ್ ಅಲಾಟ್ ಮಾಡಿಲ್ಲ. ನನಗೆ ಒಂದು ಸೈಟ್ ಏನು ಅಲಾಟ್ ಮಾಡಿದ್ದಿದ್ರೆ ನೀವು ನನ್ನ ಗಮನ ಹಿಡ್ಕೊಂಡು ಹೊಡಿಬೇಕಾಗಿತ್ತು, ಅಥವಾ ನಾವು ಅರ್ಜಿ ಮಾಡಿಲ್ಲ. ಅದು ಮೈಸೂರಲ್ಲಿ ಸೈಟ್ ತೊಗೊಳ್ಬೇಕಂತ ವಿಚಾರ ಮಾಡ್ತಾ ಇದ್ದೇನೆ, ಬುಡಾದಿಂದ ಅಲ್ಲ.
ಸರ್. ನೀವೇ ಹೇಳ್ದಾಗೆ ಸರ್
ಅಲ್ಲ, ಮುಡದಿಂದ ಅಲ್ಲ.
ಬುಡಾದಿಂದ ತೊಗೊಳ್ಬೇಕು, ಮಧ್ಯಮ ವರ್ಗದ ಜನ, ಬಡ ಜನ ಅಂಥವ್ರು ತೊಗೊಳ್ಬೇಕು. ಆರ್ಥಿಕವಾಗಿ ಸಂಪನ್ನ ಜನ
ಅಂಥವ್ರಿಗೆ ಸಿಗ್ತಾ ಇಲ್ಲ ಅಂತಲೇ ಆರೋಪ ಇರೋದು ಸರ್.
ಆಯ್ತು ಬಿಡಿ, ಫಸ್ಟ್ ಹೊಡಿತಾ ಹೋಗ್ರಿ ನೀವು.
ಸರ್ ಈಗ ಸರ್ ನೀವೇ ಹೇಳ್ದಾಗೆ ಸರ್, ರಾಮಕೃಷ್ಣ ಹೆಗಡೆ ಅಂತ ಒಬ್ಬರು ಒಂದು ಫೋನ್ ಕಾಲ್ ಟ್ಯಾಪಿಂಗ್ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟು ವಿಚಾರಣೆ ಎದುರಿಸಿ ಮತ್ತೆ ಬಂದ್ರು ಸರ್. ಸಿ ಎಂ ಅವ್ರ ವಿರುದ್ಧವಾಗಿ ದೊಡ್ಡ ಮಟ್ಟದ ಗಂಭೀರ ಆರೋಪ ಬಂದಿದೆ.
ಛೇ ಛೇ, ನಾನು ನಿಮ್ಮ ಲೆಕ್ಕದಲ್ಲಿ ಅದು ಗಂಭೀರವಾದ ಆರೋಪ ಇರಬಹುದು, ನನ್ನ ದೃಷ್ಟಿಯಲ್ಲಿ ಗಂಭೀರವಾದ ಆರೋಪ ಅಲ್ಲ.
ಆದ್ರೆ
ಅವರೆಲ್ಲ ಒಪ್ಕೊಂಡಾರಲ್ಲ, ಲ್ಯಾಂಡ್ ಅಕ್ವೈರ್ ಆಗಿದ್ದು ಫ್ಯಾಕ್ಟ್ಸು, ಸೈಟ್ ಅವ್ರ ಹೆಸರಲ್ಲೇ ಮಿಸಸ್ ಕೊಟ್ಟಿದ್ದು ಫ್ಯಾಕ್ಟು, ಅವರೇನು ಡಿನೈ ಮಾಡಿಲ್ಲ. ಅವ್ರ ಪ್ರಶ್ನೆಯಲ್ಲಿ ಬಂತು, ಲ್ಯಾಂಡ್ ಅಕ್ವೈರ್ ಆಯಿತು, ಆ ಲ್ಯಾಂಡ್ ಕಾಂಪನ್ಸೇಷನ್ ಮಾಡಲಿಕ್ಕೆ ಸೈಟ್ ಕೊಟ್ಟಿದ್ದಾರೆ. ಏನು ಏನಾದರೂ ಏನು ತಪ್ಪದೆ?
ಸರ್, ಇಲ್ಲಿ ಸರ್ ಅದೊಂದು ಕಡೆ ಆದ್ರೆ ಸರ್, ಈಗ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾರೆ, ಈಗ ಬೇರೆಯವ್ರನ್ನ
ಛೇ ಛೇ, ಇಲ್ಲೇ ಆ ಪ್ರಸ್ತಾವನೆಯೂ ಇಲ್ಲ. ಯಾಕೆ ಮಾಡಬೇಕು ಮುಖ್ಯಮಂತ್ರಿ ಬದಲಾವಣೆ?
ಇವಾಗ ನಿಂತಿದ್ದಾರೆ.
ಏನು ಕಾರಣ ಅದೇ?
ಈಗ ಆಲ್ರೆಡಿ ಮೀಟಿಂಗ್ಗಳು ಸ್ಟಾರ್ಟ್ ಆಗಿದೆ. ಪರಮೇಶ್ವರ್ ಅವ್ರ ಮನೆ ಮೀಟಿಂಗ್ ಆಗುತ್ತೆ, ಜಾರಕಿಹೊಳಿ ಮನೆ ಮೀಟಿಂಗ್ ಆಗುತ್ತೆ.
ಎಲ್ಲ ನೋಡಿ, ನೀವು ಹೋಗಿದ್ರಿ ಏನಲ್ಲೇ ಸುಮ್ಕೆ ಏನು ಏನು ಮಾತಾಡಬೇಡ್ರಿ.
ಅಲ್ಲ, ನಾವು ನೋಡಿದೀವಿ ಸರ್,
ಪರಮೇಶ್ವರ್ ಮನೆಯಲ್ಲೂ ಮೀಟಿಂಗ್ ಆಗಿಲ್ಲ, ಜಾರಕಿಹೊಳಿ ಮೀಟಿಂಗ್ ಆಗಿದೆ. ಆಗಿದ್ದರೆ ಮೀಟಿಂಗ್ ಎತ್ತಕ್ಕಾಗಿದ್ದಾವೆ. ಅವರು ಇಲಾಖೆಯ ಕೆಲಸದ ಬಗ್ಗೆ ಕೆಲವು ಶಾಸಕರು ಹೋಗಿರ್ಬೋದು, ಮಾಡಿರ್ಬೋದು. ಆದರೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರ ಬದಲಾವಣೆ ಅಥವಾ ರಾಜೀನಾಮೆ ಪ್ರಶ್ನೆ ಇವತ್ತು ತನಕ ಯಾರೂ ಚರ್ಚೆ ಮಾಡಿಲ್ಲ. ನಾನೊಬ್ಬ ಶಾಸಕ ಅದೇನೆ, ಯಾರು ನನಗೂ ಹೇಳಬೇಕಾಗಿತ್ತಲ್ಲ.
ಸೀನಿಯರ್ ಮೆಂಬರ್ ಸರ್.
ಎಲ್ಲ ಸತ್ಯವಾದ ಮಾತಲ್ಲ ಇವು, ಸತ್ಯಕ್ಕೆ ದೂರವಾದ ಮಾತುಗಳು.
ಸರ್.
ಸರ್, ಇಷ್ಟು ಸೀನಿಯರ್ ಇದ್ರಿ ಸರ್, ಈ ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ಗೆ ತೊಂದರೆ ಅಲ್ಲ ಅಲ್ಲ ಅಲ್ಲ
ಯಾಕೆ ನಾನು ಕೂದಲ ಹಣ್ಣಾಗಿದೆ ಹೋಗ್ತೀನಿ
ಅದೆಲ್ಲ ಸರ್, ಇವರ senior post in Congress sir, politician.
ಯಾಕಲ್ಲ ಹಂಗಲ್ಲ, ನೀವು senior ಇದ್ದೀರ, Person ಇದ್ದೀರಾ, ಪೊಲಿಟಿಷಿಯನ್ ಇದ್ದೀರಾ, ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ಗೆ ತೊಂದರೆ ಆಗ್ತಾ ಇಲ್ವಾ?
ಬಿಡ್ರಿ, ಹೋಗ್ತೇನೆ. ನಾವು ಒಂದು ಮಾತು ಹೇಳ್ತೇನೆ, ಗ್ಯಾರಂಟಿ ಯೋಜನೆಗೆ ಸನ ಐವತ್ತು ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ವೆಚ್ಚ ಮಾಡಬೇಕಾಗ್ತದೆ. ಅದರಿಂದ ಸರ್ಕಾರ ಮೇಲೆ ಆರ್ಥಿಕ ಭಾರ ಬಂದಿದ್ದು ನಿಜ. ಆದರೆ ಪ್ರಣಾಳಿಕೆಯಲ್ಲಿ ಚುನಾವಣೆಯಲ್ಲಿ ನಾವು ಇದು ಮಾತು ಕೊಟ್ಟಿದ್ವಿ. ಸಿದ್ದರಾಮಯ್ಯ ಒಬ್ಬನೇ ಅಲ್ಲ, ನಾವೆಲ್ಲರೂ ಹೇಳಿದ್ದೇವೆ, ನಮ್ಮ ಕೈಯಾಗ ಅಧಿಕಾರ ಕೊಡ್ರಿ, ನಾವು ಐದು ಗ್ಯಾರಂಟಿ ಕೊಡ್ತೇವೆ ಅಂತ. ಆ ಪ್ರಕಾರ ಕರ್ನಾಟಕ ಸರ್ಕಾರ ಕೊಟ್ಟಿದ್ದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಅದರಿಂದ ಸ್ವಲ್ಪ ಆರ್ಥಿಕ ತೊಂದರೆ ಆಗಿದ್ದು ನಿಜ, ಆದರೆ ನಿಭಾಯಿಸ್ತಾ ಇದ್ದಾರೆ. ಈ ಮೊನ್ನೆ ನೀವು ನೋಡಿರ್ಬೋದು ನೋಡ್ರಿ, ನಿನ್ನೆ ಮೊನ್ನೆ ನಿಮ್ಮ ಪೇಪರ್ದಲ್ಲಿ ಯಾವುದದೆ ಹಿಂಗೆ cess tax, G S T collections in Karnataka rise ಅಂತ, ಹೆಚ್ಚಿನ ಜಿ ಎಸ್ ಟಿ ಕಲೆಕ್ಷನ್ ಆಗಿದೆ ಅಂತ. ಹಾಗಾಗಿ ಇದಕ್ಕೆ ಒಂದು ಪರಿಹಾರ ಕಂಡು ಹಿಡಿತಾ ಇದ್ದಾರೆ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ನಿನ್ನೇನು ಮುಖ್ಯಮಂತ್ರಿ ಹೇಳಿದರು, ಬರೇ ಅಂತಾದ್ರಿ ಬಡವ ಬಡವ ಏನು ಕಿತ್ಕೊಳ್ಳೋದೇನು, ಏನು ಕಿತ್ಕೊಳ್ಳೋದ?
ಅಲ್ಲ, ಹೊರೆ ಆಗ್ತಾ ಇದೆ. ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೊಳ್ಳೋದು ಅಂತದಲ್ಲ. ನೀವೇ ಹೇಳ್ದಂಗೆ ಸೆಸ್ ಇಲ್ಲ, ಪ್ರತಿ ಎಲ್ಲ ಆಗ್ತದೆ.
ಪ್ರತಿ ಬೆಲೆ ಎಲ್ಲ ಹೈಕ್ ಆಗ್ತಿದೆ ಸರ್.
ಬೆಲೆ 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 ಏರಿಕೆಗೆ ಮತ್ತು ಇದಕ್ಕೆ ಈ ಏನು ಹೇಳ್ತೇನೆ, ಐದು ಗ್ಯಾರಂಟಿಗೆ ಏನೂ ಸಂಬಂಧ ಇಲ್ಲ. ಬೆಲೆ ಏರಿಕೆ ದೇಶದಲ್ಲಿ ದೊಡ್ಡ ಜ್ವಲಂತ ಸಮಸ್ಯೆ ಇದೆ. ಅದು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗೆ ಹೆಚ್ಚು ಗೊತ್ತು. ಒಂದು
ಇದೆ ಎಲ್ಲ.
ಬೆಲೆ ಏರಿಕೆ, ಮತ್ತೊಂದು ನಿರುದ್ಯೋಗ. Price rise and unemployment are the two important issues in the country today. ಇದಕ್ಕೆ ಉತ್ತರ ಇನ್ನೂ ದಿಲ್ಲಿ ಸರ್ಕಾರವೂ ಸಹ ಕಂಡುಬಿಡಲಿ.